ನಮಸ್ಕಾರ. ಕೆಲವು ವ್ಯಕ್ತಿಗಳು ಹೇಗೆ ಅಂದರೆ, ನೀವು ಯಾರ ಪಕ್ಷ ಅಂತ ಕೇಳಿ ನೋಡಿ, ಯಾರು ಪ್ರಬಲವಾಗಿರ್ತಾರೋ ಅವ್ರ ಪಕ್ಷ ಸೇರ್ಕೊಬಿಡ್ತಾರೆ. ಈ ಗೆದ್ದೆತ್ತಿನ ಬಾಲ ಹಿಡಿಯೋದು ಅಂತಾರಲ್ಲ, ಹಾಗೆ ಯಾರು ಪ್ರಭಾವ ವ್ಯಕ್ತಿಗಳಿರ್ತಾರೋ ಅವರಿಂದೇ ಓಡಾಡ್ತಾ ಇರ್ತಾರೆ. ಅವ್ರಿಗೆ ನಿಯಮಿತವಾಗಿ ಒಂದು ಪಕ್ಷ, ಒಂದು ನ್ಯಾಯ, ಒಂದು ನಿಯತ್ತು ಇರೋದೇ ಇಲ್ಲ. ಅದಕ್ಕೆ ಈ ಕತೆ ನಿಮ್ಮ ಮುಂದೆ. ಒಂದು ಸಾರಿ ಪಕ್ಷಿಗಳು ಮತ್ತು ಮೃಗಗಳಿಗೆ ಒಂದು ಯುದ್ಧ ಆಗ್ಬಿಡ್ಲಿ, ಯಾರು ಗ್ರೇಟ್ ಅಂತ ಯುದ್ಧ ನಡೀತಾ ಇರುತ್ತಂತೆ. ಆಗ ಈ ಬಾವಲಿ ಇರುತ್ತಲ್ಲ, ಅದನ್ನು ಕೇಳ್ತಾರಂತೆ, ನೀನು ಮೃಗಗಳ ಕಡೆ ಬರ್ತೀಯೋ ಪಕ್ಷಿಗಳ ಕಡೆ ಬರ್ತೀಯೋ ಅಂತ. ಆಗ ಈ ಬಾವಲಿ ಹೇಳುತ್ತಂತೆ, ನಾನು ಮರಿಗಳನ್ನು ಹಾಕಿ ಹಾಲುಣಿಸ್ತೀನಲ್ಲ, ಹಾಗಾಗಿ ಮೃಗಗಳ ಪಕ್ಷವನ್ನು ಸೇರ್ಕೊಬಿಡ್ತೀನಿ ಅಂತ. ಯಾಕೆಂದರೆ ಮೃಗಗಳು ತುಂಬ ಶಕ್ತಿಶಾಲಿಯಾಗಿರ್ತವೆ, ಆಲ್ಮೋಸ್ಟ್ ಅವು ಗೆದ್ದಿತವೆ ಅನ್ನೋ ನಂಬಿಕೆ. ಆದರೆ ಹೋಗ್ತಾ ಹೋಗ್ತಾ ಈ ಪಕ್ಷಿಗಳ ಕೈ ಮುಂದಾಗೋದಕ್ಕೆ ಪ್ರಾರಂಭ ಆಗುತ್ತಂತೆ. ಅದನ್ನು ನೋಡಿದಂಥ ಬಾವುಲಿ ಪ್ಲ್ಯಾನ್ ಮಾಡಿ ಹೇಳುತ್ತಂತೆ ಎಲ್ಲ ಪಕ್ಷಿಗಳಿಗೂ, ನೋಡಿ ನಾನು ರೆಕ್ಕೆ ಬಿಚ್ಚಿ ಹಾರ್ತೀನಿ, ಹಾಗಾಗಿ ನಾನು ಪಕ್ಷಿ ವರ್ಗಕ್ಕೆ ಸೇರೋದು, ನಾನು ಪಕ್ಷಿಗಳ ತಂಡಕ್ಕೆ ಸೇರ್ಕೋತೀನಿ ಅಂತ. ಹಾಗಾಗಿ ಅದು ಪಕ್ಷಿಗಳ ಪರವಾಗಿ ನಿಂತ್ಕೊಂಡು ಯುದ್ಧ ಮಾಡೋದಕ್ಕೆ ಶುರು ಮಾಡುತ್ತಂತೆ. ಆದರೆ ಆ ಯುದ್ಧದಲ್ಲಿ ಒಂದು ಸಾರಿ ಮೃಗ, ಒಂದು ಸಾರಿ ಪಕ್ಷಿ, ಹೀಗೆ ಗೆಲುವನ್ನು ಅನುಭವಿಸ್ತಾ ಇರ್ತವಂತೆ. ಯಾವ ನಿಯಮಿತವಾಗಿ ಒಂದು ಗೆಲುವನ್ನು ಅನುಭವಿಸೋದಿಲ್ವಂತೆ. ಆಗ ಅವು ಚರ್ಚೆ ಮಾಡ್ತವಂತೆ, ಅಲ್ಲ ಇದು ಮೃಗಗಳ ಕಡೆನೂ ಬರುತ್ತೆ, ಪಕ್ಷಿಗಳ ಕಡೆನೂ ಬರುತ್ತೆ, ಇದನ್ನು ಹೇಗೆ ನಂಬೋದು, ಇದನ್ನು ಹೊರತುಪಡಿಸಿದ್ರೆ ನಾವು ಯಾರು ವಿನ್ ಆಗ್ಬೋದು ಅಂತ ಆರಾಮಾಗಿ ಡಿಸಿಷನ್ ತೊಗೊಬೋದು ಅಂದ್ಬಿಟ್ಟು ಎರಡು ಮೃಗಗಳು ಮತ್ತು ಪಕ್ಷಿಗಳು ಬಾವಲಿನ ಸೇರಿ ಹೊರಗಡೆ ಹಾಕ್ಬಿಡತ್ತವಂತೆ. ಅಂದರೆ ನೀನು ಮೃಗನೂ ಅಲ್ಲ ಪಕ್ಷಿನೂ ಅಲ್ಲ, ನೀನು ತಟಸ್ಥವಾಗಿದ್ದು ಬಿಡು ಅಂತ ಚೀಮಾರಿ ಹಾಕ್ತಾವಂತೆ. ಹಾಗಾಗಿ ಇವತ್ತಿಗೂ ಕೂಡ ಬಾವಲಿಗಳು ರಾತ್ರಿಯ ವೇಳೆ ಹಾರಾಟ ಮಾಡುತ್ತವೆ ಮತ್ತು ಅವು ಕತ್ತಲಿನಲ್ಲಿ ಓಡಾಡುತ್ತವೆ. ಎಲ್ಲಿ ಒಂದು ಮೂಲೆಯಲ್ಲಿ ಕತ್ತಲು ಇರುತ್ತೋ ಅಲ್ಲಿ ಇವತ್ತಿಗೂ ಕೂಡ ನಾಚಿಕೆಯಾಗಿ ಮುಖ ತೋರಿಸಲಾರದೆ ಅವಿತು ಕೂತ್ಕೋತವಂತೆ. ಇದು ಪುರಾಣ ಕತೆ, ನನ್ನ ಅಭಿಪ್ರಾಯ ಅಲ್ಲ, ಇದರ ವಿಶ್ಲೇಷಣೆ ನನಗೆ ಪೂರ್ತಿಯಾಗಿ ತಿಳಿದಿಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ಈ ವಿಷಯದಿಂದ ನಾವೇನು ತಿಳ್ಕೊಬೋದು ಅಂದರೆ, ಕೆಲವರು ನೀವು ಎತ್ತ ಕಡೆ ಇರಬೇಕು, ಇಲ್ಲ ನ್ಯಾಯವಾಗಿ ಬದುಕಿ, ಇಲ್ಲ ಅನ್ಯಾಯಕ್ಕೆ ಹೋಗಿ. ಎರಡನ್ನೂ ಬ್ಯಾಲೆನ್ಸ್ ಮಾಡ್ತೀನಿ ಅಂದರೆ ಖಂಡಿತವಾಗೂ ನೀವು ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ. ಇಲ್ಲ ನ್ಯಾಯ ನೀತಿ ಧರ್ಮವಾಗಿ ಒಂದು ದಾರಿಯನ್ನು ಅನುಸರಿಸಿ ಒಬ್ಬರ ಕಡೆ ವಹಿಸಿ ಬೋಲ್ಡಾಗಿ ಮಾತಾಡಿ, ನೇರವಾಗಿ ಮಾತಾಡಿ. ಇಲ್ವಾ ನಿಮ್ಗೆ ಯಾರು ಅಧರ್ಮನೇ ನನಗೆ ಬೇಕು, ನಾನು ಅದರಲ್ಲೇ ಇರ್ತೀನಿ ಅಂತೀರ, ಆ ಕಡೆ ಹೋಗಿ. ನ್ಯೂಟ್ರಲ್ ಆಗಿ ಅಥವಾ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕೆ ಹೋದಾಗ ಒಂದಲ್ಲ ಒಂದು ದಿನ ಇಬ್ಬರು ಕೂಡ ನಿಮಗೆ ಚೀಮಾರಿ ಆಗ್ತಾರೆ. ಅಲ್ಲೂ ಸಲ್ಲದೆ ಇಲ್ಲೂ ಸಲ್ಲದೆ ಎಲ್ಲೂ ಸಲ್ಲದೆ ತ್ರಿಶಂಕು ಸ್ಥಿತಿ ಬಂದು ಬಿಡುತ್ತೆ ನಿಮಗೆ. ಹಾಗಾಗಿ ಯಾವತ್ತೇ ಆಗಲಿ, ಕೆಲವು ಸ್ನೇಹಿತರುಗಳು ಅಷ್ಟೇ ಮಧ್ಯದಲ್ಲಿ ನೋಡ್ಕೊಳ್ಳಿ, ಇಲ್ಲಿಂದ ಅಲ್ಲಿಗೆ ಹೇಳ್ತಾರೆ, ಅಲ್ಲಿಂದ ಇಲ್ಲಿಗೆ ಹೇಳ್ತಾರೆ, ತಂದಿಡ್ತಾರೆ, ತಮಾಷೆ ನೋಡ್ತಾರೆ. ಈಗ ಆ ಸ್ನೇಹನೂ ಉಳಿಸ್ಕೊಳ್ಳೋದಿಲ್ಲ, ಈ ಕಡೆ ಈ ಸ್ನೇಹಿತನನ್ನು ಉಳಿಸ್ಕೊಳ್ಳೋದಿಲ್ಲ. ಬದಲಾಗಿ ಇಬ್ಬರ ಜೊತೆನೂ ಚೆನ್ನಾಗಿ ಅನ್ಯೋನ್ಯವಾಗಿದ್ದಾರೇನೋ ಅನ್ನಂಗೆ ತೋರಿಸ್ಕೊಂಡು ಇಬ್ಬರು ಮಧ್ಯನೂ ತಂದಿಟ್ಟು ತಮಾಷೆಯನ್ನು ನೋಡ್ತಾ ಇರ್ತಾರೆ. ಒಂದಲ್ಲ ಒಂದು ದಿವಸ ಇಬ್ರಿಗೂ ಕೂಡ ಈತ ತಮಾಷೆ ಮಾಡ್ತಾ ಇದ್ದಾನೆ, ತಂದಿಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೋ ಆಗ ಇತ್ತು ಇಲ್ಲ ಅತ್ತು ಇಲ್ಲ, ಕೊನೆಗೆ ಚೀಮಾರಿ ಆಗಿಸ್ಕೊಂಡು ಮನೆಗೆ ಬರಬೇಕಾಗುತ್ತೆ. ಒಂಟಿಯ ಜೀವನ ಶಾಶ್ವತವಾಗಿ ಕೈ ಬೀಸಿ ನಿಮ್ಮನ್ನು ಕರಿತಾ ಇರುತ್ತೆ. ಹಾಗಾಗಿ ತುಂಬ ಜನನ ಬ್ಯಾಲೆನ್ಸ್ ಮಾಡೋದು ಬದಲು ಕಡಿಮೆ ಜನನ ಇಟ್ಕೊಂಡು ನೆಮ್ಮದಿಯಾಗಿ ಕೆಲವ್ರ ಪರ ವಹಿಸ್ಕೊಂಡು ನಿಮ್ಮದೇ ಆದ ದಾರಿಯಲ್ಲಿ ಸಾಗಿ. ಏನಂತೀರಾ? ವಿಷಯದ ವಿಶ್ಲೇಷಣೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.